ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ನೀವೀಗಿಲ್ಲಿ ನೋಡ್ತಿರುವಂಥ ಒಂದು ಪ್ರಮುಖ ಪದಾರ್ಥವೆಂದರೆ Jayikayi Jaapatre. ಇದು ಮಸಾಲ ಪದಾರ್ಥನೂ ಹೌದು, ಔಷಧೀಯ ಗುಣವುಳ್ಳ ಒಂದು ಪದಾರ್ಥ ಕೂಡ ಹೌದು. ನಮ್ಮ ದೇಶದ ಪ್ರಮುಖ ಬೆಳೆಗಳಲ್ಲೊಂದಾದ ಜಾಯಿಕಾಯಿ ಹಾಗೂ ಜಾಪತ್ರೆ ಇದು ದೇಶದ ಅತ್ಯುತ್ತಮ ವ್ಯಾಪಾರ ವಹಿವಾಟುಗಳನ್ನು ಕೂಡ ತಂದುಕೊಡೋದಲ್ಲದೆ ಆಯುರ್ವೇದ ಶ ಆಯುರ್ವೇದ ಕ್ಷೇತ್ರದಲ್ಲಿ ಇದು ಒಂದು ಪ್ರಮುಖ ಸ್ಥಾನವನ್ನೇ ಪಡ್ಕೊಂಡಿದೆ ಅಂತ ಹೇಳ್ಬೋದು. ಈ ಜಾಯಿಕಾಯಿ ತುಂಬ ಜೀರ್ಣಕಾರಕ ಪದಾರ್ಥ ಆಗಿರೋದ್ರಿಂದ ಮಕ್ಕಳಿಗೆ ಹುಟ್ಟತಾನೆ ಒಂದು ಬಜೆ ಜಾಯಿಕಾಯನ್ನು ನಾವು ಹುಟ್ಟಿದ ಒಂದು ವಾರದಿಂದ ಹದಿನೈದು ದಿನದಿಂದ ತೇದು ಅವಕ್ಕೆ ಅದನ್ನು ಒಂದು ಸ್ವಲ್ಪ ನೆಕ್ಸೋದ್ರಿಂದ ಹೊಟ್ಟೆ ಉಬ್ಬರ ಹೋಗಿ ಅವು ಎಳೆ ಎಳೆ ಒಂದು ಮಗುವಾಗಿದ್ದಾಗಲೇ ಒಂದು ಆರೋಗ್ಯವನ್ನು ಪಡ್ಕೊಳ್ಳೋಕ್ಕೆ ಈ ಜಾಯಿಕಾಯಿ ಬಳಸೋದ್ರಿಂದ ಒಂದು ಸಹಾಯಕವಾಗುತ್ತೆ ಅಂತ. ಹೊಟ್ಟೆ ಉಬ್ಬರ ಹೋಗಿ ಒಳ್ಳೆ ನಿದ್ರೆ ಮಾಡೋದು, ದೇಹದ ತೂಕ ಒಂದು ಸುಸ್ಥಿತಿಲಿ ಇಡುವಂಥದ್ದು, ಹೀಗೆ. ಹಾಗೆ ಇದನ್ನು ಬಹಳಷ್ಟು ಮಸಾಲ ಪದಾರ್ಥಗಳಲ್ಲಿ ಜಾಯಿಕಾಯಿ ಜಾಪತ್ರೆಯನ್ನು ಬಳಸೋದಲ್ಲದೆ ಸಿಹಿ ತಿಂಡಿಗಳಲ್ಲೂ ಬಳಸೋದಲ್ಲದೆ ಹಾಗೆ ಇದರಲ್ಲಿ ಒಂದು ಈ ಜಾಪತ್ರೆ ಜಾಯಿಕಾಯಿ ಎರಡರಲ್ಲೂ ತೈಲ ತೆಗೆಯೋದ್ರಿಂದ ಇದು ಔಷಧಿಗೂ ಬಳಸ್ತಾರೆ, ಸುಗಂಧ ದ್ರವ್ಯಗಳಿಗೂ ಬಳಸಿ ಇದು ಒಂದು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಒಂದು ಬಹಳ ಹಣ ಕೂಡ ತಂದುಕೊಡುವಂಥ ಒಂದು ಪದಾರ್ಥ ಆಗಿದೆ. ಜಾಪತ್ರೆ ಬಹಳಷ್ಟು ಒಂದು ರೇಟನ್ನು, ಒಂದು ದರವನ್ನು ನಿಗದಿಪಡಿಸ್ಕೊಂಡು ಯಾವಾಗಲೂ ಇದು ಒಂದು ಮೂರು ಸಾವಿರ ರೂಪಾಯಿಯಿಂದ ಇದರದ್ದು ಒಂದು ರೇಟ್ ಇದ್ದು ಒಳ್ಳೆ ಉತ್ತಮ ವಹಿವಾಟಿದೆ ವ್ಯಾಪಾರಸ್ಥರಿಗೆ ಕೂಡ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.